ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಜನರು ಬಾಯಿ ರುಚಿಗೆ ಫಾಸ್ಟ್ ಫುಡ್ ಮೊರೆ ಹೋಗುತ್ತಿದ್ದಾರೆ. ಹಣ ತೆತ್ತು ಆರೋಗ್ಯವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಜನರು ತಮ್ಮ ಆಹಾರ ಪದ್ಧತಿಯನ್ನ ಬದಲಾಯಿಸಿಕೊಳ್ಳಬೇಕು ಎಂದು ಬೆಂಗಳೂರಿನ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಸೊಸೈಟಿಯ ಮುಖ್ಯಸ್ಥ ಡಾಕ್ಟರ್ ಬಾಲಕೃಷ್ಣ ರೆಡ್ಡಿ ಹೇಳಿದರು.
ನಾನು ಡಾಕ್ಟರ್ ಬಾಲಕೃಷ್ಣ ರೆಡ್ಡಿ ಅಂತ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಮ್ಮದು ಬೆಂಗಳೂರಲ್ಲಿ ಕಾಮಧೇನು ಸ್ವಸ್ಥ ಕೇಂದ್ರ ಅಂತ ವೆಲ್ನೆಸ್ ಸೆಂಟರ್ ಇದೆ. ಮತ್ತು Prime Health five D India Private Limited ಅನ್ನೋ ಕಂಪನಿಗೆ I am the managing director. ಈ ಒಂದು ಹೊಸ ಥೆರಪಿ ಸಿಸ್ಟಮನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ. ಇದು ಬಂದು I T M ಅಂತ ಹೆಸರಿಟ್ಟಿದ್ದೀವಿ, ಇಂಡಿಯನ್ ಟ್ರೆಡಿಷನಲ್ ಮೆಡಿಸಿನ್ ಅಂತ. ಆಕುಪಂಕ್ಚರ್ಗೆ ಆಕುಪಂಕ್ಚರಲ್ಲಿ ಮೆಡಿಸಿನ್ ಅನ್ನೋದು ಇಂಡಿಯಾದಲ್ಲಿ ಇಲ್ಲ. ಫಸ್ಟ್ ನಾವು ಇದನ್ನು ಫಾರ್ಮುಲೇಷನ್ ಮಾಡಿ, we have a tea core team of scientist ನಮ್ಮಲ್ಲಿದ್ದಾರೆ. ನಾವು ಇದು ಫಾರ್ಮುಲೇಷನ್ ಮಾಡಿ ಆ ಮೆಡಿಸಿನ್ನ ರಿಜಿಸ್ಟರ್ ಮಾಡಿಕೊಂಡು ಥ್ರೂ ಆಕುಪಂಕ್ಚರ್ ಟ್ರೀಟ್ಮೆಂಟ್ ಜೊತೆಯಲ್ಲಿ supplementation, herbal and food supplementation ಕೂಡ ನಾವು ಕೊಡ್ತಾಯಿದ್ವಿ. ಬಹಳ ಒಳ್ಳೆಯ ರಿಸಲ್ಟ್ಸ್ ಬಂದಿದೆ. ಇಲ್ಲಿ ಈ ಧವಳಗಿನಲ್ಲಿ ನನಗೆ ನೀವು ಹೇಳಿದ್ರೆ ಗೊತ್ತಾಯಿತು ಸೆ ಸೆವೆಂತ್ ಕ್ಯಾಂಪ್ ಅಂತ. ಸೊ ಇಲ್ಲಿ ಬಂದಿರೋ ಪ್ರತಿ ಪಿ ಪರ್ಸನ್ಗೂ ನಾವು ಚೆನ್ನಾಗಿ ಒಳ್ಳೆಯ ಟ್ರೀಟ್ಮೆಂಟ್ ಸಿಕ್ಕಿದೆ ಅಂತ ಮತ್ತೆ ಅವರು ಅವ್ರಿಗೆ ಬೇಕಾದ ವ್ಯಕ್ತಿಗಳನ್ನು ಕ ತಗೊಂಡು ಬರ್ತಾಯಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಬರೋದಕ್ಕೆ ಕಾರಣ ಬಂದು ಸಿದ್ದನಕೊಳ್ಳ ಅಪ್ಪಾಜಿಯವರು, ಅವರು ಫಸ್ಟು ನನಗೆ ಇನ್ವೈಟ್ ಮಾಡಿದ್ದರು. ಅಲ್ಲಿ ಅವರು ಪ್ರತಿ ಅಮಾವಾಸ್ಯೆಗೆ ಒಂದು ಫಂಕ್ಷನ್ ಮಾಡೋರು. ಅಲ್ಲಿ ಬಂದು ನಾವು free health checkup camp plus free treatment ಕೊಡುತ್ತಾ ಬರೋ ಪೀಪಲು ಕೂಡ ಡಿಸ್ಕೌಂಟಲ್ಲಿ ಪ್ರಾಡಕ್ಟ್ ಕೊಡ್ತಾಯಿದ್ವು. ಸುಮಾರು ಜನರಿಗೆ ಅಲ್ಲಿ ಒಳ್ಳೆ ಬೆನಿಫಿಟ್ ಸಿಕ್ತು. ಅಲ್ಲಿಗೆ ಬಂದು ಪರಿಚಯ ಆದ ನಮ್ಮ ಸಿದ್ದಾರೆಡ್ಡಿನವರು, ಸರ್ ನಮ್ಮ ಏರಿಯಾದಲ್ಲೂ ಕೂಡ ಮಾಡಿ ಸರ್ ಅಂತ ಇಲ್ಲಿಗೆ ಬಂದಾದ ಮೇಲೆ ಇಲ್ಲಿ ಕೆ ಮೇಜರಾಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಕಿಡ್ನಿ ಸ್ಟೋನ್ಸು ಮತ್ತು ಪೈಲ್ಸು, ಇನ್ನು ಮತ್ತು ಪ್ಯಾರಲೈಸ್ ಆಗಿರೋಂಥವ್ರು, ಬಿ ಪಿ, ಡಯಾಬಿಟಿಸು ಎಲ್ಲ ಜಾಸ್ತಿಯೇ ಇದೆ. ಆಲೋಪತಿ ಮೆಡಿಕೇಷನ್ ಎಲ್ಲ ತಗೊಂಡು ಪಾಪ ಬಹಳ ಸಫರ್ ಆಗ್ತಾಯಿದ್ರು. ನಮ್ಮಲ್ಲಿ ಈ ಒಂದು ಆ ಬ್ಯಾಲೆನ್ಸಿಂಗ್ ಥೆರಪಿ ಆಕುಪಂಕ್ಚರ್ ಇದರಲ್ಲಿ ಬಹಳ ಒಳ್ಳೆಯ ರಿಸಲ್ಟ್ ಅವ್ರಿಗೆ ಸಿಕ್ಕಿದೆ. ಮತ್ತು we treat with food supplement. ಇದು ಸರ್ ನಮ್ಮ ಕಂಪನಿ ಓಪನ್ ಆಗಿ twelve this is thirteenth year. ನಾವು ಇಲ್ಲಿ ರೆಗ್ಯುಲರಾಗಿ ಕ್ಯಾಂಪ್ ಮಾಡುತ್ತಾ ಒಂದಷ್ಟು ಡಿಮ್ಯಾಂಡ್ ಕ್ರಿಯೇಟ್ ಆದಮೇಲೆ we are going to start our health care center here. ಇಲ್ಲಿ ಧವಳಗಿನಲ್ಲೇ ಒಂದು healthcare ಸೆಂಟರ್ ಮಾಡ್ತಾಯಿದ್ವಿ. ಮುಂದಕ್ಕೆ ಒಂದು ಥೆರಪಿ ಸಿಸ್ಟಮನ್ನು ಕರ್ನಾಟಕ ಹೋಲ್ ಕರ್ನಾಟಕದಲ್ಲಿ ಮಾಡಬೇಕು ಅಂತ ಒಂದು ಐಡಿಯಾ ಇದೆ. ಅದರಲ್ಲಿ ಯಾರು ಮುಂದಕ್ಕೆ ಬಂದು ನಮ್ಮ ಸಿಸ್ಟಮ್ನ ಒಪ್ಕೊಳ್ತಾರೋ ಅವ್ರಿಗೆ ಸಪೋರ್ಟ್ ಮಾಡುತ್ತಾ ಈ ಕ್ಯಾಂಪ್ಸ್ ಮೂಲಕ ಅಲ್ಲಲ್ಲಿ ನಾವು healthcare ಸೆಂಟರ್ಸ್ನ ಓಪನ್ ಮಾಡ್ಕೊಂಡು ಹೋಗಬೇಕು ಅಂತ ಈ ಪ್ರೊಸೀಜರ್ನ ಫಾಲೋ ಮಾಡ್ತಾಯಿದ್ದೀವಿ. ಮತ್ತು ನಾನು ಡಾಕ್ಟರ್ ಮಥಿಯಾಸ್ ರಾತ್ ಅಂತ ವರ್ಲ್ಡ್ ಫೇಮಸ್ ಮೈಕ್ರೋ ನ್ಯೂಟ್ರಿಷನಿಸ್ಟ್ ಜೊತೆ ಅಸೋಸಿಯೇಟ್ ಆಗಿದ್ದೀನಿ. I am the dealer for his products to India. ಅವರು he is a very big author. ಅವರು ಬರೆದಿರೋ ಅಂತಹ "Why Animals Don't Get Heart Attack but People Do", "Victory Over Cancer" ಅನ್ನೋ ಬುಕ್ಸನ್ನು ನಾನು ಪಬ್ಲಿಷ್ ಮಾಡಿದ್ದೀನಿ. ಸೊ ಈ ತರಹ ನಮ್ಮ ಒಂದು ಸಿಸ್ಟಮನ್ನು ಮುಂದುವರಿತಾ ಇದೆ. Thank you very much.
ತಾಲೂಕಿನ ಢವಳಗಿಯಲ್ಲಿ ಗುರುವಾರ ಢವಳಗಿ ಎಂಬಿಪಿ ಪ್ರೌಢಶಾಲೆಯ ಉಚಿತ ಪ್ರಸಾದ ನಿಲಯದಲ್ಲಿ ಹಮ್ಮಿಕೊಂಡಿದ್ದ ಆರೋಗ್ಯ ಉಚಿತ ತಪಾಸಣಾ ಶಿಬಿರದಲ್ಲಿ ಭಾರತೀಯ ಚಿಕಿತ್ಸಾ ಪದ್ಧತಿಯಲ್ಲಿ ನೂರಾರು ಕಾಯಿಲೆಗಳಿಗೆ ಔಷಧಗಳನ್ನು ನೀಡಲಾಗುವುದು. ಇಂತಹ ಕಾಯಿಲೆಗೆ ಔಷಧಿ ಇಲ್ಲ ಎನ್ನುವ ಮಾತೇ ಇಲ್ಲ. ಆಕ್ಯುಪಂಚರ್ ಮಾಡುವುದರಿಂದ ಮನುಷ್ಯನ ದೇಹದಲ್ಲಿ ಯಾವ ಭಾಗದಲ್ಲಿ ತೊಂದರೆ ಇದೆ ಎಂಬುದನ್ನು ಪತ್ತೆ ಹಚ್ಚಿ ಅದಕ್ಕೆ ಚಿಕಿತ್ಸೆ ಕೊಡಬಹುದಾಗಿದೆ ಎಂದರು. ಶಿಬಿರದ ಆಯೋಜಕ ಮಲ್ಲಿಕಾರ್ಜುನ್ ಸಿದರಡಿ ಮಾತನಾಡಿ, ಭಾರತೀಯ ಪಾರಂಪರಿಕ ಚಿಕಿತ್ಸಾ ವಿಧಾನಕ್ಕೆ ಒಳಪಡುವ ವ್ಯಕ್ತಿಗಳು ತಾಳ್ಮೆಯಿಂದ ಚಿಕಿತ್ಸೆ ಪಡೆದರೆ ಅದರ ಫಲಿತಾಂಶ ಲಭಿಸುತ್ತದೆ. ಈ ಚಿಕಿತ್ಸಾ ವಿಧಾನದಲ್ಲಿ ಯಾವುದೇ ಅಡ್ಡ ಪರಿಣಾಮಗಳು ಬೀರುವುದಿಲ್ಲ ಎಂದು ಹೇಳಿದರು.
ಡೌಳಿಗೆ ಫಿಕ್ಸ್ ಮಾಡೋಣ ಅಂತ ತಿಳ್ಕೊಂಡು ಪ್ರತಿ ತಿಂಗಳ ಅಮಾವಾಸ್ಯೆ ಮಾರನೇ ದಿನ, ಅಂದರೆ ಯಾವತ್ತು ಅಮಾವಾಸ್ಯೆ ಬರ್ತದೆ ಅದ್ರ ಮರುದಿನ ನಾವು ಡೌಳಿಗೆಯಲ್ಲಿ ಕ್ಯಾಂಪ್ ಫಿಕ್ಸ್ ಮಾಡ್ಕೊಂಡೇ ಇದ್ವಿ. ಒಂದು ದಿನ ಮಾತ್ರ ಮಾಡ್ತಾಯಿದ್ವಿ. ಅದ್ರ ಮಾರನೇ ದಿನ ಅಂದರೆ ಅಮಾವಾಸ್ಯೆ ದಿನ ಇಲ್ಲಿ ಮಾಡ್ತಾಯಿದ್ವಿ. ಎರಡನೇ ದಿನ ಅಂದರೆ ಅಮಾವಾಸ್ಯೆ ಮರುದಿನ ಆದಮೇಲೆ ಮರುದಿನ ಏನು ಬರುತ್ತಲ್ಲ, ನಿಡಗುಂದಿಯಲ್ಲಿ ಬಸವರಾಜ್ ಕುಂಬಾರ್ ಅಂಥೇಳಿ ನನ್ನ ಆತ್ಮೀಯ ಸ್ನೇಹಿತರು ಅವರು. ಅವ್ರಿಗೆ ಆ್ಯಕ್ಚುಲಿ ಕಿಡ್ನಿ ಪ್ರಾಬ್ಲಮ್ ಆಗಿ ಡಯಾಲಿಸಿಸ್ ಪೇಷಂಟ್ ಆಗಿ ಅವ್ರು ಬೆಡ್ ರೆಸ್ಟಲ್ಲೇ ಇದ್ದರು. ಅದು ಡಾಕ್ಟ್ರಿಗೆ ನಾನು ಹೋಗಿ ನನಗೆ ಹಂಗಾಗ್ಯದನ್ನು ನನ್ನ ಫ್ರೆಂಡ್ ಅವರು ಬೆಸ್ಟ್ ಫ್ರೆಂಡು ಹೋರಾಟಗಾರ ಹಿಂಗಾರಣ ಡಾಕ್ಟ್ರ್ ಎಲ್ಲ ರಿಪೋರ್ಟ್ ತರಿಸ್ಕೊಂಡು ಬೆಂಗಳೂರಿಂದನೇ ಮೆಡಿಸಿನ್ ಕಟ್ಟು ಕಳಿಸಿದ್ರು. ಅವ್ರಿಗೆ ಮೆಡಿಸಿನ್ ಕಲಿಸ್ ಕಳಿಸಿದ ಒಂದು ಹದಿನೈದು ದಿನದಲ್ಲೇ ಅವ್ರು ಆರಾಮಾಗಿ ಅಂತ ಕಳಿಸಿ ಹೊಳ್ಳಿ ಫೋನ್ ಹಚ್ಚಿ ಡಾಕ್ಟ್ರ್ ಅಂತೇಳಿದ್ದಾಗ ನನಗೆ ಭಾಳ ಖುಷಿ ಅನ್ನಿಸ್ತು. ಯಾಕಂದ್ರೆ ಅವ್ರಿಗೆ ಕಂಪ್ಲೀಟ್ ಹೆಂಗಾಗಿತ್ತು ಅಂದ್ರೆ ಮೂತ್ರನೇ ಪಾಸ್ ಆಗ್ತಿದ್ದಿಲ್ಲ. ನಮ್ಮ ಡಾಕ್ಟ್ರ್ ಕೊಟ್ಟು ಹದಿನೈದು ಮೆಡಿಸಿನ್ ಮೇಲೆ ಹದಿನೈದು ದಿನದ ನಂತರ ಕ್ರಮೇಣ ಮೂತ್ರ ಪಾಸ್ ಆಗ್ತಾಯಿದ್ದಾವೆ. ಇವತ್ತಿಗೆ ಅವ್ರ ಟ್ರೀಟ್ಮೆಂಟ್ ನಾನು ಐದು ತಿಂಗಳ ಕೊಡಿಸಿದ್ದೀನಿ. ಏನು ನನ್ನ ಕ್ಯಾಂಪ್ ನಡೀತಾ ಇದ್ದು ಇದು ಏಳನೇ ತಿಂಗಳ. ಅವ್ರಿಗೆ ಅವ್ರಿಗೀಗ ಅಲ್ಲಿ ಎರಡು ತಿಂಗಳ ಕ್ಯಾಂಪ್ ಅಂದರೆ ನಾಳೆ ಕ್ಯಾಂಪು ಅಲ್ಲಿದೆ ನಿಡಗುಂದಿಯಲ್ಲಿ, ಅಂದರೆ ಮೂರನೇ ಕ್ಯಾಂಪ್ ಅವ್ರದ್ದು ಮಾಡ್ತಾಯಿದ್ದೀನಿ. ಇವತ್ತು ಬಸವರಾಜ್ ಕುಮಾರ್ ಅವರು ಎಷ್ಟು ಹೆಲ್ದಿ ಆಗಿದ್ದಾರೆ ಅಂತಂದ್ರೆ ಹೊಟ್ಟೆ ಮನೆ ಬಿಟ್ಟು ಹೊರಗೆ ಬರಲಾರ್ದವ್ರು ಇವತ್ತಿಗೆ ಸಾಧಾರಣ ಮೂರು ತಿಂಗಳಾಯಿತು ದಿನನಿತ್ಯ ಅವ್ರ ಸ್ಕೂಲಲ್ಲಿ ಬಂದು ಆರಾಮ್ ಕುಂತ್ಕೊಂಡು ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದಾರೆ. ನಿನ್ನೆನೇ ನನ್ನ ಜೊತೆ ಮಾತಾಡಿದರು, ಸಿದ್ದರೆಡ್ಡಿಯವರು ಏನೋ ಒಂದು ಪುಣ್ಯಪ್ಪ ಮಾರಾಯ, ಡಾಕ್ಟ್ರ್ ಕರೆಸಿ ನನಗೆ ಹೆಲ್ತ್ ಭಾಳ ಇಂಪ್ರೂವ್ಮೆಂಟ್ ಆಯಿತು, ನಾ ಇವತ್ತು ಎಷ್ಟು ಆ್ಯಕ್ಟಿವ್ ಆಗಿ ಓಡಾಕತ್ತೀನಿ ಅಂದ್ರೆ ಇನ್ನೇನು ನನ್ನ ಜೀವನನೇ ಮುಗಿದೋಗಿತ್ತು, ನಾನು ಉಳಿಯಂಗಿಲ್ಲ ಅನ್ನುವಂಥ ಪರಿಸ್ಥಿತಿಗೆ ಬಂದಿದ್ದೆ. ನಿಮ್ಮ ಪುಣ್ಯದಿಂದ, ಆ ಡಾಕ್ಟ್ರ್ ಪುಣ್ಯದಿಂದ
ಟೈಮಿಂಗ್ ಹೇಳ್ರಿ, ಯಾವಾಗ ಕ್ಯಾಂಪುಗಳು ಟೈಮಿಂಗ್?
ಭಾಳ ಆರಾಮಾಗೀನಿ. ಮತ್ತು.
ರಾಜಶೇಖರ್ ಕೂಡಲ್ಗಿಮಠ. ನಾವು ಹುನಗುಂದ, ಬಾಗಲಕೋಟೆ ಡಿಸ್ಟಿಕ್ ಹುನಗುಂದಿಂದ ಬಂದಿದ್ದೇವೆ ರೀ.
ಇದು ಎರಡನೇ ಸಾರಿ ನಾವು ಬರ್ತಾ ಇರೋದು ರೀ ಇಲ್ಲಿ.
ಸಮಸ್ಯೆ ಸರ್?
ಏನು ರೀ
ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಏನು?
ಅಲ್ಲ, ಸಮಸ್ಯೆ ಏನಿತ್ತು?
ಸಮಸ್ಯೆ? ನಮ್ಗೆ ಕಾಲು ನೋವು ರೀ.
ಹಾಂ.
ಕಾಲು ನೋವು ಭಾಳ ತೊಂದರೆ ಇತ್ತು.
ಮ ಮೊಣಕಾಲು ನೋವು ರೀ?
ಮ ಟೋಟಲ್ ಮೊಣಕಾಲು ಕೆಳಗಡೆ ಪಾದದಲ್ಲಿ ನೋವಿತ್ತು. ಇವ್ರ ಹತ್ರ ತೋರಿಸಿದ ಮೇಲೆ ಪರವಾಗಿಲ್ಲ, ಒಳ್ಳೆಯ ಟ್ರೀಟ್ಮೆಂಟ್ ಐತೆ. ಇವರು ನೈಸರ್ಗಿಕವಾಗಿ ಟ್ರೀಟ್ಮೆಂಟ್ ಐತಿ. ಇವ್ರದ್ದೇನು ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಆಗ್ತಕ್ಕಂಥ ಮೆಡಿಷನ್ ಅಲ್ಲ.
ಸೈಡ್
ಇದನ್ನು ತೋರ್ಸಕ್ಕೆ ಅಡ್ಡಿ ಇಲ್ಲ, ಎಲ್ಲರಿಗೂ ಭಾಳ ಉಪಯುಕ್ತ ಐತೆ ಅಂತ ಅನ್ಸುತ್ತೆ ನಮಗೆ. ಇದು ಜನರು ಇದ್ರದ್ದು ಉಪಯೋಗ ಪಡಿಬೇಕಂತ ಅನಿಸ್ತೈತೆ ನನಗೆ. ಪಡೆದ್ರೆ ಭಾಳ ಒಳ್ಳೇದಾಕೈತಿ. ಯಾಕಂದರೆ ಇದರಿಂದ ಭಾಳಷ್ಟು ಜನರಿಗೆ ಅನುಕೂಲ ಆಗೈತೆ ಅಂತ ನಮಗೂ ಕಂಡು ಬಂದೈತೆ. ಆ ಉದ್ದೇಶದಿಂದ ನಾವು ಬಂದೀವಿ.
ಈಗ ನೀವು ಒಬ್ಬರೇ ಅಲ್ಲ, ಬೇರೆ ನಿಮ್ಮ ಫ್ಯಾಮಿಲಿಯವ್ರು ಬಂದಿಲ್ಲ?
ಬಟ್ ನಮಗೂ ನಮ್ಮ ಫ್ಯಾಮಿಲಿಯಲ್ಲಿ ನಾಲ್ಕು ಜನ ಬಂದಿದ್ದೀವಿ. ನಮ್ಮ ಮಗನಿಗೂ ಭಾಳ ತೊಂದರೆ ಇತ್ತು, ಅವನಿಗೂ ಇವಾಗ ಪರವಾಗಿಲ್ಲ. ನಮ್ಮ ಮಗಳಿಗೆ ಮೇಜರ್ ಪ್ರಾಬ್ಲಮ್ ಇತ್ತು. ಸೆಕೆಂಡ್ ಇಯರ್ ಸೈನ್ಸ್ ಓದ್ತಿದ್ಲು, ಅವಳಿಗೆ ನ್ಯೂರಾಲಜಿ ಪ್ರಾಬ್ಲಮ್. ಅವಳಿಗೆ ಭಾಳಷ್ಟು ಜನ ನ್ಯೂರೋಲಜಿಸ್ಟ್ ಹತ್ರ ತೋರಿಸಿದ್ರು ಸಹಿತ ಕಡಿಮೆ ಆಗಿರಲಿಲ್ಲ. ಬಟ್ ಇವ್ರ ಹತ್ರ ಫಸ್ಟ್ ಒಂದೇ ಸಾರಿ ಟ್ರೀಟ್ಮೆಂಟ್ನಲ್ಲೇ ಅವಳಿಗೆ ಕ್ಯೂರ್ ಆಗಿಬಿಟ್ಟಿದೆ. ಹೀಗಾಗಿ ಅವಳು ಭಾಳ ಡಲ್ ಆಗಿದ್ಲು, ಭಾಳ ಖುಷಿಯಾಗಿದ್ದಾಳೆ ಈಗ ಇವ್ರ ಹತ್ರ ತೋರಿಸಿದ ಮೇಲೆ. ಹ್ಞೂ.
ಹಾಂ, ಹೇಗಿದೆ ನೀವು ಈಗ ತೋರಿಸಿ?
ನಾನೀಗ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಂಗೆ ಕ್ಯೂರ್ ಆಗೈತಿ ಇವ್ರ ಕಡೆ ಚೆಕ್ ಮಾಡ್ಸಿಂದ. ಸೊ
ಏನು ಸಮಸ್ಯೆ ಆಕಿತ್ತು ರೀ ಮೊದಲು?
ನಂಗೆ ನ್ಯೂರೋ ಪ್ರಾಬ್ಲಮ್ ಇತ್ತು, ಪೂರಾ ರೈಟ್ ಸೈಡ್ ಪೇನ್ ಆಗ್ತಿತ್ತು.
ಕೈ
ಹಾಂ, ಅಕ್ಯುಪಂಚರ್ ಟ್ರೀಟ್ಮೆಂಟ್ ಕೊಟ್ಟರು. ಸೊ ನೈಂಟಿ ಪರ್ಸೆಂಟ್ ನಾ ಕ್ಯೂರ್ ಆಗೀನಿ.
ಕಡಿಮೆ ಆಗಿದೆ.
ಹ್ಞೂ.
ಪ್ರತಿ ತಿಂಗಳಿಗೊಮ್ಮೆ ಬರ್ತೀರಿ?
ಇದು ಸೆಕೆಂಡ್ ಟೈಮ್ ನಾ ಬಂದದ್ದು.
ನಿಮ್ಮ ಹೆಸರು?
ಹರ್ಷಿತಾ.
ನೀವು
ನನಗೆ ಗ್ಯಾಸ್ಟ್ರಿಕ್ ಭಾಳ ಇತ್ತು ಸರ, ಮತ್ತು ಕಾಲು ನೋವು ಇತ್ತು. ಅದ್ರಾಗೆ ಟ್ರೀಟ್ಮೆಂಟ್ ತೊಗೊಂಡು ಸರಿ ಹೋಗಿದೆ ಸರ್ ಇವಾಗ. ಹಾಂ, ಚೆನ್ನಾಗಿದೆ ಟ್ರೀಟ್ಮೆಂಟೆಲ್ಲ.
ಹಾಂ, ಚಂದ್ರಶೇಖರ್ ಕಣ್ಮೇಶ್ವರ್ ಅಂತ ಹೇಳಿ, ಕರುವಿರಿ, ದೇವ್ರಪುರಿ ತಾಲೂಕು.
ಏನು ಸಮಸ್ಯೆ ಐತೆ ಸರ್?
ಅದೇ ಬಿ ಪಿ ಶುಗರ.
ಹಾಂ
ಮೊದಲೆಲ್ಲ ಬಿ ಪಿ ಜಾಸ್ತಿ ಇತ್ತು, ಎರಡುನೂರು ತನಕ ಇತ್ತು, ಎರಡುನೂರು ಬಾರ್ ನೂರು, ನೂರ ಹತ್ತು.
ಹಾಂ
ಈಗಿಲ್ಲ, ಈಗ ಅರವತ್ತು, ನೂರು, ನೂರ ಅರವತ್ತು, ನೂರು.
ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಇಲ್ಲಿ ಟ್ರೀಟ್ಮೆಂಟ್ ತೊಗೊತಾ ಇದ್ದೀರಿ?
ಹಾಂ ಹ್ಞೂ ಹಾಂ ಮೊದಲು ಅಲೋಪತಿಗೂ ತೊಗೋತಿದ್ದೆ, ಅವಾಗ ಅಷ್ಟಿತ್ತು.
ಹ್ಞೂ.
ಈಗ ಅಲೋಪತಿಗೆ ತೊಗೋತೀನಿ, ಇದನ್ನು ತೊಗೊಳಕತ್ತೀನಿ. ನೂರ ಅರವತ್ತು ಬಾರ ನೂರು ತೊಂಬತ್ತು ಹೀಗೆಲ್ಲ ಬರುತ್ತೆ.
ನನ್ನ ಹೆಸರು ಜಟ್ಟಪ್ಪ ಸರ್. ಹ್ಞೂ ಅಡ್ಡ ಚಂಡಕಿರಿ ಸರ್.
ಅಡ್ರೆಸ್? ಯಾವ ಊರಿಂದ ಬಂದ್ರಿ?
ಚಿಕ್ರೂಗಿಂದ ಬಂದೀವಿ ಸರ್.
ಹಾಂ, ಏನು ಸಮಸ್ಯೆ ಅಂತ?
ನನಗೆ ಹೊಟ್ಟೆ ಪ್ರಾಬ್ಲಮ್ ಇತ್ತು ಸರ್, ಗ್ಯಾಸ್ ಟ್ರಬಲ್ ಇತ್ತು ರೀ ಸರ, ತಲೆ ನೋಯ್ತಿತ್ತು. ಈಗ ಎರಡು ತಿಂಗ್ಳು ಮುಗ್ದು ಹೋಗ್ಯದ ಸರ, ಸ್ವಲ್ಪ ಕಡಿಮೆ ಅನಿಸ್ಯದ ಸರ್. ಹ್ಞೂ.
ಎಷ್ಟನೇ ಬಾರಿ ಬರೋದು ನೀವು?
ಇದು ಎರಡು ಸಲ ಬಂದು ಹೋಗಿವಿ ಸರ್, ಇದು ಮೂರನೇ ಸಲ ಸರ್.
ಮೂರೇ ಸಲ.
ಹ್ಞೂ ಸರ್.
ಏನು ಕೊಡ್ತಾರೆ ಅವರು?
ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಕೊಟ್ಟಾರೆ ಸರ್.
ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಏನು ಮಾಡ್ತಾರೆ? ಹಾಂ ಹಾಂ ಇಲ್ಲಿ ಇಲ್ಲಿ ಏನು ಮಾಡ್ತಾರೆ?
ಹಾಂ. ಇಲ್ಲಿ ಅದು ಅಕ್ಯುಪಂಚರ್ ಅಂತೇಳಿ ಅದು ಸೂಜಿ ಇದು ಮಾಡಿ ಇದು ಮಾಡ್ಯಾರ ಸರ್, ಚುಚ್ಚಾರ ಸರ.
ಹ್ಞೂ ಹ್ಞೂ ಅದು ಎದಕ್ಕೆ ಏನು ಏನಾಗ್ತಿತ್ತು ರೀ ನೀವು?
ಹ್ಞೂ. ಅದು ಸ್ವಲ್ಪ ದೃಷ್ಟಿ ಸರಿಯಾಗಿ ಇದು ಆಗ್ತಿಲ್ಲ ಸರ್.
ಹಾಂ ಹಾಂ.
ಹ್ಞೂ.
ಸಂಸ್ಥೆಯ ಸಿಬ್ಬಂದಿ ಉಮೇಶ್ ಕಮ್ಮರ್, ಪಲ್ಲವಿ ಎ, ಅಂಜು ಅರವಿಂದ್, ರೇಣುಕಾರಾಧ್ಯ ಡಿ, ಹರೀಶ್ ಎಸ್, ಆಕಾಶ್ ರೆಡ್ಡಿ ಮೊದಲಾದವರು ಇದ್ದರು. ಶಿಬಿರದಲ್ಲಿ ಬಾಗಲಕೋಟೆ, ತಾಳಿಕೋಟಿ, ಹುನಗುಂದ, ಬಸವನ ಬಾಗೇವಾಡಿ ತಾಲೂಕಿನ ರೋಗಿಗಳು ಆಗಮಿಸಿ ಚಿಕಿತ್ಸೆಯನ್ನ ಪಡೆದುಕೊಂಡರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.